ವಾಮನದ ಬಗ್ಗೆ ನಿಮ್ಮ ಪಾತ್ರದ ಬಗ್ಗೆ ನಮ್ಮ ಇಡೀ ಸಿನಿಮಾ ತಂಡದ ಬಗ್ಗೆ ನಿಮ್ಮೆಲ್ಲರ ಮಾತು ವಿಲ್ ಸ್ಟಾರ್ಟ್ ವಿತ್ ಕಾಕ್ರೋಚ್ ಅವರು ಓಕೆ ಪೆಟ್ರೋಲ್ ಪ್ರೋಸನ್ನ ಸರ್ ಮಾತು ಶುರು ಮಾಡೋಣ ಹಾಗಾದ್ರೆ ಎಲ್ಲರಿಗೂ ನಮಸ್ಕಾರ ಸಾಕು ಾಕು ಹೋರಾಡುವ ತುಂಬಿದೆ ಹುಡುಕಾಡುವ ತಿಮ್ಮಿದೆ ಈ ಹಾಡನ್ನ ನಾನು ಏನಕ್ಕೆ ನೆನಪಿಸ್ಕೊಂತ ಇದ್ದೀನಿ ಅಂದ್ರೆ ಎರಡು ಸಾವಿರನ ಇಸ್ವಿಲಿ ನಮ್ಮವ್ವ ನಮ್ಮವನ್ನ ಡಿ ಬಾಸ್ನ ನೋಡಿ ರಾಜ ಇದ್ದಂಗ್ ಅವನೇ ಇವನು ಅಂತ ಹೇಳಿದರು ರಾಜ್ ಕಳೆ ಐತೆ ಮಗ ಅವನಿಗೆ ರಾಜ್ ಕಳೆ ಐತೆ ಮಗ ಮಂಡ್ಯದವ್ರು ನಾವು ಹಂಗೆ ಮಾತಾಡೋದು ಅಂದ್ಲು ನಮ್ಮವ್ವ ಇವತ್ತು ನನ್ನ ತಾಯಿ ಇಲ್ಲ ಎರಡ್ ಸಾವಿರದ ಒಂಬತ್ತು ಫೆಬ್ರವರಿ ಹದಿನಾರು ಡಿ ಬಾಸ್ ಬರ್ತ್ಡೇ ದಿನನೇ ಹೋಗ್ಬೋದು ತುಂಬಾ ದುಃಖ ಆಗುತ್ತೆ ಮತ್ತೆ ನಮ್ಮವ್ವ ಹೇಳಿದ ಮಾತು ಸತ್ಯ ಆಯ್ತು ಅನ್ನೋದು ನನ್ಗೆ ಖುಷಿ ಕೊಡುತ್ತೆ ಪ್ರಸನ್ನ ಪ್ರಸನ್ನ ಚಿತ್ರಮಂದಿರ ನನ್ನ ಹೆಸರು ಬಂದಿದ್ದೆ ಪ್ರಸನ್ನ ಥಿಯೇಟರ್ ಇಲ್ಲಿ ಓಪನ್ ಆಗಿದ್ದೇ ನಾನು ಕುಮಾರ ಪ್ರಸನ್ನ ಕುಮಾರ ಈಗ ಪೆಟ್ರೋಲ್ ಪ್ರಸನ್ನ ಡಿ ಬಾಸ್ ನನಗೆ ನನ್ನ ಸತ್ಯ ಡೈರೆಕ್ಟ್ರು ಅವಕಾಶ ಕೊಟ್ಟಾಗ ನನ್ನ ಹೆಗರಿನಲ್ಲಿ ಕೈ ಇಟ್ಟ ಒಬ್ಬ ನಾಯಕ ನಟ ಯಾರಾದ್ರೂ ಇದ್ರೆ ಡಿ ಬಾಸ್ ಇಪ್ಪತ್ತೆರಡು ವರ್ಷ ಕನ್ನಡ ಚಿತ್ರರಂಗದಲ್ಲಿ ನಾನು ಇದ್ದೀನಿ ಅಂದ್ರೆ ಅದ ಕಾರಣ ಡಿ ಬಾಸ್ ಅದಾದ್ಮೇಲೆ ಅದಾದ್ಮೇಲೆ ನನ್ನ ಎಲ್ಲ ಕನ್ನಡ ಚಿತ್ರರಂಗದ ನಾಯಕರು ನಿರ್ಮಾಪಕರು ನಿರ್ದೇಶಕರು ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ರಾಜ ರಾಜ ಇದ್ದೀನಿ ಥ್ಯಾಂಕ್ ಯು ಡಿ ಬಾಸ್ ಮತ್ತೆ ವಾಮನ